ಉದ್ಘಾಟನೆ ಮಾಡಿ ತಮ್ಮ ಹಿತವಚನಗಳನ್ನು ನುಡಿದು ತೆರಳಿರುವಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರವರೇ ಹಾಗೂ ಅಧ್ಯಕ್ಷತೆ ವಹಿಸಿರುವಂಥ ಶ್ರೀ ವಿನೋದ್ ಎಸ್ ಬಾರಿಗಿಡ ಅಧ್ಯಕ್ಷರು, ಕಾನಿಪಾ ತಾಲೂಕು ಘಟಕ ಇಳಕಲ್ ಅವರೇ, ಹಾಗೆಯೇ ಉಪನ್ಯಾಸ ನೀಡಿರುವಂಥ ಶ್ರೀ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಆನಂದ್ ದರ್ಬಯ್ಯನವರೇ, ಹಾಗೆಯೇ ಬಹಳ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ರಿ. ಪತ್ರಿಕಾ ರಂಗದ ಬಗ್ಗೆ ಹೇಳ್ಬೇಕಂತಂದ್ರೆ ಅತಿ ಪವಿತ್ರವಾದ ರಂಗ ಯಾವುದಾದ್ರು ಇದ್ರೆ ಪತ್ರಿಕಾ ರಂಗ ಒಂದು ಮಾತ್ರ. ಯಾಕಂದರೆ ಆ ಒಂದು ರಂಗದಲ್ಲಿರುವಂಥವರು ಕೂಡ ಬಹಳ ಪವಿತ್ರವಾಗಿರಬೇಕು. ಅವರ ಒಂದು ನುಡಿ, ನಡೆ ಮತ್ತು ಬರಹಗಳು ಕೂಡ ಸಮಾಜ ತಿದ್ದುವಂತಿರಬೇಕು. ಸಮಾಜ ಯಾವುದೇ ಸ್ವಾಮೀಜಿ ಮಾಡದೆ ಅಂದಿರೋ ಕೆಲಸವನ್ನು ಮಾಡುವಂಥವರಾಗಬೇಕು. ಅಂತಾಗ ಮಾತ್ರ ಪತ್ರಿಕೆ ಬೆಲೆ ಬರುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ತಾವೆಲ್ಲರೂ ಸಮಾಜಮುಖಿಗಳಾಗಿ ಸಮಾಜವನ್ನು ತಿದ್ದುವಂಥ, ಬಡ ದೀನ ದಲಿತರಿಗೆ ನ್ಯಾಯ ಕೊಡಿಸುವಂತಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.